ಇತ್ತ ಕಡೆ ಉಳುಮೆಯನ್ನು ಮುಗಿಸಿಕೊಂಡು ಐದು ಮಂದಿ ಅಣ್ಣಂದಿರು ಮನೆಗೆ ಬಂದರು. ತಾಯಿ ಮಗಳನ್ನು ಕಾಣದೆ ಗಾಬರಿಯಿಂದ ಕೇಳಿದಳು. ಮಧ್ಯಾಹ್ನವೇ ಬಂದಳು ಎಂದು ಕುಂಟನನ್ನು ಕರೆದು ಎಲ್ಲಾ ರೇಗಿದರು. ಅವನು ತೊರೆ ಬಾರೆಯವರೆಗೂ ಕಳಿಸಿಬಂದೆ ಎಂದ. ನೀನೇ ಹುಡುಕಿಕೊಂಡು ಬರಬೇಕು, ಇಲ್ಲದಿದ್ದರೆ ನಿನ್ನ ಕೊಂದು ಬಿಡ್ತೀವಿ ಎಂದು ಎಲ್ಲಾ ಅವನ ಮೇಲೆ ರೇಗಿದರು. ಕುಂಟ ಅಳುತ್ತಾ ಅಳುತ್ತಾ ಮನೆಯನ್ನು ಬಿಟ್ಟು ಹೊರಟ. ದಾರಿಯಲ್ಲಿ ಅವನಿಗೆ ಒಂದು ಬಾನಿ ಸಿಕ್ಕಿತು. ಅದನ್ನು ತೆಗೆದುಕೊಂಡಿನ್ನೂ ಮುಂದೆ ಹೋದೊಂದು ಹಲುಬೆ ಸಿಕ್ಕಿತು, ಅದನ್ನು ತೆಗೆದುಕೊಂಡ. ಹಾಗೆಯೇ ಮುಂದೆ ಹೋದಲ್ಲೊಂದು ಕತ್ತೆ ಮೇಯುತ್ತಿತ್ತು, ಅದನ್ನು ಹೊಡೆದುಕೊಂಡು ಮುಂದೆ ಹೊರಟ. ಒಂದು ಕಡೆ ಒಂದು ಕಡಜ ಹಾರಾಡುತ್ತಿತ್ತು. ಅದನ್ನು ಹಿಡಿದುಕೊಂಡು ಎಲ್ಲವನ್ನೂ ಸಾಗಿಸಿಕೊಂಡು ತಂಗಿಯನ್ನು ಹುಡುಕುತ್ತಾ ಹೊರಟ್ಹೋಗುತ್ತಾ ಹೋಗುತ್ತಾ ಒಂದು ಕಾಡು ಸಿಕ್ಕಿತು. ಅಲ್ಲಿ ಒಂದು ಮನೆಯೂ ಸಿಕ್ಕಿತು. ಅದೇ ರಾಕ್ಷಸನ ಮನೆ. ಕುಂಟ ಮನೆಗೆ ಬಂದ. ಮನೆಯಲ್ಲಿ ರಾಕ್ಷಸ ಇರಲಿಲ್ಲ, ಹೊಟ್ಟೆಗೆ ತರಲು ಹೋಗಿತ್ತು. ತಂಗಿ ಅಣ್ಣನನ್ನು ಕಂಡು, ರಾಕ್ಷಸ ಕಂಡರೆ ನಿನ್ನನ್ನು ಬಿಟ್ಟಾದ, ಬಾ ಇಲ್ಲಿ ಅಟ್ಟದ ಮೇಲೆ ಇರು ಎಂದು ಕುಂಟ ಅವನು ತಂದ ಕತ್ತೆ, ಕಡಜಹಲುಬೆ, ಬಾನಿ ಎಲ್ಲವನ್ನೂ ಮೇಲಕ್ಕೆ ಸಾಗಿಸಿದಳು. ಕುಂಟ ತಂಗಿಯನ್ನು ಕರೆದು, ರಾಕ್ಷಸ ಬಂದರೆ ಮೇಲೆ ನಿನಗಿಂತ ಒಂದು ದೊಡ್ಡ ರಾಕ್ಷಸ ಇದೆ ಎಂದು ಹೇಳು ಎಂದು ಹೇಳಿಕೊಟ್ಟ. ತಂಗಿ ಒಪ್ಪಿಕೊಂಡಳು. ಸ್ವಲ್ಪ ಹೊತ್ತು ಕಳೆಯಿತು. ರಾಕ್ಷಸ ಮನೆಗೆ ಬಂತು. ಎಲೆ ಹೆಣ್ಣೆ ಅಡಿಗೆ ಮಾಡಿದ್ದೀಯಾ ಎಂದ. ಹೈಯುಂ ಎಂದು ಹೇಳಿದಳು. ಊಟಕ್ಕೆ ಕುಳಿತಿತ್ತು. ಮೇಲೆ ಏನೋ ಶಬ್ದವಾಯಿತು. ರಾಕ್ಷಸ ಆ ಏನಿದು ಎಂದು ಆರ್ಭಟಿಸಿತು. ಇವಳು, ನೀನು ಹೋದ ಮೇಲೆ ಒಂದು ದೊಡ್ಡ ರಾಕ್ಷಸ ಬಂದು ಮೇಲೆ ಕುಳಿತಿದೆ ಎಂದಳು. ಅವನಾರು ಎಂದಿತು ಆ ರಾಕ್ಷಸ. ಕುಂಟ ಮೇಲಿನಿಂದ ಹಲುಬೆಯನ್ನು ತೋರಿದ. ತಂಗಿ, ನೋಡು ಅದರ ಹಲ್ಲು ಹೇಗಿದೆ ಎಂದಳು. ಕುಂಟ ಬಾನಿಯನ್ನು ತೋರಿದ. ನೋಡು ಅದರ ಬಾಯಿ ಹೇಗಿದೆ ಎಂದಳು. ರಾಕ್ಷಸನಿಗೆ ಸ್ವಲ್ಪ ಭಯವಾಯಿತು. ಕುಂಟ ಕತ್ತೆಯ ಕಿವಿಗೆ ಕಡಜವನ್ನು ಬಿಟ್ಟ. ಅದು ಮನೆ ಬಿದ್ದು ಹೋಗುವ ಹಾಗೆ ಕೂಗ್ತೊಡಗಿತು. ರಾಕ್ಷಸ ಓಹೋ ಯಾರೋ ನನಗಿಂತಲೂ ದೊಡ್ಡ ರಾಕ್ಷಸ ಎಂದುಕೊಂಡು ಹೆದರಿ ಮನೆಯನ್ನು ಬಿಟ್ಟು ಓಡಿಹೋಯಿತು. ಕುಂಟ ಮೆಲ್ಲನೆ ಕೆಳಗಿಳಿದ. ಇನ್ನು ಹೆಚ್ಚು ಹೊತ್ತು ಇಲ್ಲಿದ್ದರೆ ಅಪಾಯ ಎಂದು ತಂಗಿಯನ್ನು ಕರೆದುಕೊಂಡು ಊರಿಗೆ ಬಂದ. ಕುಂಟನ ಕತೆಯನ್ನೆಲ್ಲಾ ಕೇಳಿ ಅಣ್ಣಂದಿರೆಲ್ಲ ಬೆರಗಾದರು. ಅಂದಿನಿಂದ ಅವನನ್ನು ಹೆಚ್ಚು ಪ್ರೀತಿಯಿಂದ ಕಾಣತೊಡಗಿದರು. ಅಲ್ಲಿಂದ ಮುಂದೆ ಎಲ್ಲಾ ಸುಖವಾಗಿ ಬಾಳಿಕೊಂಡು ಹೋದರು.